ಹಲೋ ಸರ್?
ಯಾವ ಊರ್ ನಿಂದು? ಯಾವ ಊರು?
ಬಾಗೇಪಲ್ಲಿ ಸರ್, ಬಾಗೇಪಲ್ಲಿ.
ಹೌದೇನಾ?
ಹಾ ಸರ್.
ಎಲ್ಲಿ ಬಾಗೇಪಲ್ಲಿ?
ಬಾಗೇಪಲ್ಲಿನೇ ಸರ್.
ಇವನ್ ಓದಿದ್ದೆ ಬಾಗೇಪಲ್ಲಿ ಕಣ, ಐದು ವರ್ಷ.
ಹೌದಾ ಸರ್?
ಹಾ, ಏಯ್ತ್ ಸ್ಟ್ಯಾಂಡರ್ಡ್ ಇಂದ ಟ್ವೆಲ್ತ್ ವರ್ಗು ಅಲ್ಲೇ ಓದಿದ್ದು.
ಸರ್ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ಗೊತ್ತಾಯ್ತು ಬಿಡಿ ನೀವ್ ಏನಕ್ಕೆ ಹಂಗ್ ಮಾತಾಡಿದ್ರಂತ.
ಹ್ಮ್
ಬಟ್ ಏನ್ ಗೊತ್ತಾ ವಿಷಯ, ನಾನ್ ಸಖತ್ ಇಂಪ್ರೆಸ್ ಆಗ್ಬಿಟ್ಟೆ ಸರ್ ಆ ಬುಕ್ ಬುಕ್ ಓದಿ.
ಹ್ಮ್ ಹ್ಮ್
ಏನ್ ಸರ್ ನನಗೆ ಪ್ರತಿ ಒಂದು ಏನು ತಲೆ ಕೆಟ್ಟೋಗ್ಬಿಡಿತ್ತು. ನಿಜ ನಿಜ ಹೇಳ್ತಿದ್ದೀನಿ, ನೀವು ರೆಕಾರ್ಡ್ ಮಾಡ್ಕೊಂಡಿದ್ ಫೇಸ್ಬುಕ್ ಅಲ್ಲಿ ಹಾಕಿ ಪರವಾಗಿಲ್ಲ.
ಹ್ಮ್ ಹ್ಮ್
ತುಂಬಾನೇ ನನಗೆ ತಲೆ ಎಷ್ಟು ಕೆಟ್ಟೋಗಿತ್ತು ಅಂದ್ರೆ ಲೈಫ್ ಅಲ್ಲಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ ನಂಗೆ.
ಹ್ಮ್ ಹ್ಮ್
ಏನ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ಆ ಟೈಮ್ ಅಲ್ಲಿ ಮೂರ್ಖನ ಮಾತುಗಳು ನನ್ ಫ್ರೆಂಡ್ ಹೇಳ್ದ, ಈಗ ನಿಮ್ ಬಗ್ಗೆ ತುಂಬಾ ಕೆಟ್ಟದಾಗ ಹೇಳ್ತಿದ್ರು ನನ್ಗೆ, ಅವ್ರು ಸರಿ ಇಲ್ಲ ಸರಿ ಇಲ್ಲ ಅಂತ ಬೇರೆಯವರೆಲ್ಲ, ಅಂದ್ರೆ ಮೂರ್ಖರು ಅವ್ರು.
ಹ್ಮ್ ಹ್ಮ್ ಹ್ಮ್
ಆ ಮೂರ್ಖರು ಹೇಳ್ಬೇಕಾರೆ ನಾನು ತಲೆ ಕೆಡ್ಸ್ಕೊತಿದ್ದೆಲ್ಲ, ಹೋಗ್ಲಿ ಬಿಡು ಹೋಗ್ಲಿ ಒಂದ್ಸರಿ ಓದ್ಬಿಡೋಣ ಆಗಿದ್ದಾಗ್ಲಿ ಅಂತ. ನನ್ಗೆ ಆಕ್ಚುಲಿ ಬುಕ್ ಓದಷ್ಟು ನನ್ಗೆ ಇಂಟ್ರೆಸ್ಟ್ ಇಲ್ಲ. ಈ ಸ್ಮಾರ್ಟ್ ಫೋನ್ ಅಲ್ಲಿ ಯಾವನ್ ಬುಕ್ ಓದ್ತಾನೆ?
ಹ್ಮ್ ಹ್ಮ್
ಬುಕ್ ಓದ್ತಾ ಇರ್ಬೇಕಾರೆ
ಹ್ಮ್
ಸೊ ಬುಕ್ ಓದ್ತಾ ಓದ್ತಾ ಅನ್ಸ್ತು, ಏನು ಇದು ಏನು ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಅಂತ. ಆಮೇಲೆ ಓದ್ದೆ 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 ಓದ್ದೆ, ಅದು ಹಂಗೆ ಮೂರ್ಖನ ಅದು ಹತ್ತು ನಾಲ್ಕು ಮೆಟ್ಟಿಲು ಇದೆ ಅಲ್ಲ, ಅದನ್ನು ತಗೊಂಡೆ.
ಹ್ಮ್ ಹ್ಮ್
ಹತ್ತು ನಾಲ್ಕು ಮೆಟ್ಟಿಲು ಬುಕ್ ತಗೊಂಡೆ. So day by day day by day day by day ನನಗ್ ನನ್ನಿಂದ ನನ್ನಲ್ಲೂ ಒಬ್ಬ ಏನೋ ಒಬ್ಬ ಒಳ್ಳೆ ಮನುಷ್ಯನಾಗಿ ಮಾಡ್ತು.
ಹ್ಮ್
ಸೊ ಇದು Ahoratra ಅಂದ್ರೆ ಗೊತ್ತಿಲ್ದೇ ಇರೋರು, ಅಂದ್ರೆ ನೀವ್ ಹೇಳ್ದಂಗೆ ಬೇರೆಯವರ ಯಾರೋ, ನಾವು ಯಾರ ಹೆಸರು ನಮ್ಗೆ ಬೇಕಾಗಿಲ್ಲ, ಬೇರೆಯವ್ರ ತರ ಅಲ್ಲ Ahoratra.
ಹ್ಮ್
ಅಹೋರಾತ್ರಂದು ಅದು ಕೆಪಾಸಿಟಿನೇ ಬೇರೆ. ತೃಣ ಮತ್ <clears throat> hello ಅದ್ರ ಜೊತೆ ತೃಣ ಮಾತ್ರನು ಓದ್ ನೋಡ್ದೆ.
ಹ್ಮ್ ಹೇಳು.
ನನ್ನ ಹತ್ರ ಎಲ್ಲಾ ಬುಕ್ ಇದಾವೆ, ಬೇಕಾದ್ರೆ ನೀವು ಯಾವಾಗಾರು ನಾನು ಫೋಟೋ ಕಳ್ಸಂದ್ರೆ ಕಳ್ಸಿ.
ಇರ್ಲಿ ಬಿಡು, ನಂಗೆ ಇವಾಗ ನಿಂಗೆ ಬಾಗೇಪಲ್ಲಿ ಕತೆ ಹೇಳು. ನನಗೆ ಬಾಗೇಪಲ್ಲಿ ಅಂದ್ರೆ ತುಂಬಾ ಇಷ್ಟ. ಎಲ್ಲಿ ನೀನಿದ್ದೆ, ಯಾವ ಊರ್ ನಿಂದು,
ಬಾಗೇಪಲ್ಲಿ ಬಾಗೇಪಲ್ಲಿಯಲ್ಲಿ ರವೀಂದ್ರ ನಗರ್ ಇದೆ ಅಲ್ವಾ?
ಏನ್ ಕೆಲಸ ಮಾಡ್ತಾರೆ ನಿಮ್ಮಪ್ಪ?
ನಮ್ಮಪ್ಪ ಏನು ಕೆಲಸ ಮಾಡಲ್ಲ, ನಾನ್ ಕೆಲಸ ಮಾಡ.
ಅಲ್ವೋ, ಅಲ್ಲಿ ಏನ್ ಮಾಡ್ತಿದ್ರು? ಯಾಕಂದ್ರೆ ನೀನ್ ಹುಟ್ಟೇ ಇರ್ಲಿಲ್ಲ ಅನ್ಸುತ್ತೆ ನಾನು ಅಲ್ಲಿದ್ದಾಗ. ಎಷ್ಟು ವಯಸ್ಸು ನಿಂಗೆ?
ನನಗೀಗ ಒಂದ್ ಇಪ್ಪತ್ತೆಂಟು.
ಮತ್ತೆ ನಾ ಅಲ್ಲಿದ್ದಾಗ ನೀನ್ ಹುಟ್ಟೇ ಇರ್ಲಿಲ್ಲ.
ನಿಮಗೆ? Okay okay okay. ನಮ್ಮಪ್ಪ ಬಂದ್ಬಿಟ್ಟು ಈ ಇದು ಮೈನಿಂಗ್ ಇದೆ ಅಲ್ವಾ, ಮೈನಿಂಗ್ ಅಲ್ಲಿ ಅನಂತಪುರ ಹತ್ರ ಮೈನಿಂಗ್ ಮಾಡ್ತಾರೆ.
ಹ್ಮ್ ಹಾ,
ಬಟ್ ನಮ್ದು ಇಲ್ಲಿ ವ್ಯವಸಾಯ, ಮೂಲ ವ್ಯವಸಾಯ.
ಬಾಗೇಪಲ್ಲಿಲಿ ಎಲ್ಲಿ? ಚಿತ್ರಾವತಿ ಹತ್ರ ನಿನಗೆ ಅಲ್ಲಿ ಜಮೀನ್ ಇತ್ತೇನಾ?
ರವೀಂದ್ರ ರವೀಂದ್ರನಗರ,
ಹ್ಮ್ ನೀನು ಅಲ್ಲೇ ಓದಿದೀನೋ ಬಾಗೇಪಲ್ಲಿಲಿ?
ರವೀಂದ್ರನಗರ ಶಿವನ್ ದೇವಸ್ಥಾನ. ಇಲ್ಲ, ನಾನು ಬೆಂಗಳೂರಲ್ಲಿ ಓದಿದ್ದು, ಕ್ರೈಸ್ಟ್.
ನೀನ್ ಬಾಗೇಪಲ್ಲಿ ನೋಡಿದ್ಯಾ?
ಬಾಗೇಪಲ್ಲಿಲೇ ಇರೋದು.
ಇವಾಗ ಇರೋದಲ್ಲೇನಾ? ಏನ್ ಕೆಲಸ ಮಾಡ್ತೀಯ ಅಲ್ಲಿ?
ಅಲ್ಲಲ್ಲ, ಇವಾಗ ಬೆಂಗಳೂರಲ್ಲಿ ಇರೋದು ನಾನು. ಹಲೋ,
ತುಂಬಾ ಖುಷಿ ಆಯ್ತು ಬಂಗಾರು ನೀನ್ ಮಾತಾಡಿದ್ದು.
ಬಟ್ ನಮ್ ನೇಟಿವ್ ಬಂದ್ಬಿಟ್ಟು, ನೇಟಿವ್ ಹೇಳ್ಬೇಕಲ್ವಾ ಯಾವಾಗ್ಲೂ. ನಾನ್ ಬೆಂಗಳೂರಲ್ಲಿ ಇದೀನಿ ಅಂದ ತಕ್ಷಣ ಬೆಂಗಳೂರು ಹೆಸರು ಹೇಳ್ಬಾರ್ದು.
ಹಾ, ಹೌದು.
ಸೊ ನನ್ ನೇಟಿವ್ ಹೇಳ್ದೆ.
ಹ್ಮ್
ನನಗೇನಂದ್ರೆ ನಾನೊಬ್ಬ M B A student.
Hmm
So ನಾನು ಇವಾಗ ನಾನು ವರ್ಕ್ ಮಾಡ್ತಿದ್ದೀನಿ.
ಹ್ಮ್
ಫೈನಲ್ ಇಯರ್ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್.
ಸೊ ನನಗೆ ತುಂಬಾ ನನ್ ನನ್ ತುಂಬಾ ನನಗೆ ಯಾವ ತರ ಅಂದ್ರೆ ಮೈಂಡ್ ತುಂಬಾ ರಿಲ್ಯಾಕ್ಸ್ ಆಯ್ತು ಬುಕ್ ಓದಿ.
ಹ್ಮ್.
ಯೂಶಲಿ ನಿಮ್ಗೆ ಗೊತ್ತಲ್ವಾ, ಯಾರು ಓದಲ್ಲ ಬುಕ್, ಯಾರು ಯಾರು ಓದೋದೇ ಇಲ್ಲ, ನಿಮಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್.
ಹ್ಮ್. ಹ್ಮ್.
ಈಗಿನ ಯೂತ್ಸ್ ಯಾರು ಬುಕ್ಕೇ ಓದಲ್ಲ, ಅವ್ರ ನೋಟ್ ಬುಕ್ಗಳೇ ಓದಲ್ಲ.
ಹ್ಮ್.
ಸೊ ನಾನು ಓದಿ ನಂಗೆ ತುಂಬಾನೇ ಖುಷಿ ಆಯ್ತು. ನಾನು ನಿಮ್ದೊಂದು ಪೋಸ್ಟ್ ಅಬ್ಸರ್ವ್ ಮಾಡಿದೆ, ಶಿವನ ಹತ್ರ ಮೂರ್ಖನ ಮಾತುಗಳು ನೀವು ಫೋಟೋ ಇಟ್ಟು ಐದನೇ ತಾರೀಕು ಮಾರ್ಚ್ ಅಲ್ಲಿ ಹಾಕಿದ್ರಿ, ನೆನ್ಪಾಯ್ತಾ?
ಹ್ಮ್. ಹ್ಮ್. ಹಾ ಹಾ.
ಹಾ, ನನ್ ಪ್ರತಿಯೊಂದು ಡೇಟ್ಸ್ ಗೊತ್ತು, ನೀವು ಯಾವಾಗ ಯಾವಾಗ ಅಪ್ಡೇಟ್ ಮಾಡ್ತೀರಾ ಏನು ಅಂತ. ಐದನೇ ತಾರೀಕು ಮಾರ್ಚ್ ಅಲ್ಲಿ ಇಟ್ಟಾಗ ನಾನು ಹನ್ನೊಂದನೇ ತಾರೀಕು ಶಿವರಾತ್ರಿ ದಿವಸ ಬುಕ್ ನ ಇಟ್ಬಿಟ್ಟು ಅದೇ ತರ ಇದ್ ಮಾಡ್ದೆ. ಸೊ ನನಗ್ ಏನ್ ಅನ್ಸ್ತು ಅಂದ್ರೆ, ಅವಾಗ ಅನ್ಸಿದ್ದು, ಓಕೆ, ನಾನ್ ಮೂರ್ಖನ ಮಾತುಗಳು ಓದಿದ್ಮೇಲೆ ನನ್ನಲ್ಲಿರೋ ಒಬ್ಬ ಮೂರ್ಖ ಆಚೆ ಬಂದ.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ನಿಜ, ನಾನ್ ನಿಮ್ಗೆ ಯಾವ್ದೇ ರೀತಿ ಮನ್ಸಿಗೆ ಹರ್ಟ್ ಮಾಡ್ಬೇಕಂತ ಇಷ್ಟು ಸಾರಿ ಫೋನ್ ಮಾಡಿಲ್ಲ. ನೀವು ಫೋನ್ ಎತ್ತಲ್ಲ ಅಂತ ಗೊತ್ತು, ಬಟ್ ಒಂದ್ ನಾಲ್ಕೈದು ಸಾರಿ ಮಾಡಿದ್ರೆ ನೀವು ಎತ್ಬಿಡ್ತೀರಾ. ಸೊ ಆಮೇಲೆ ಮಾತಾಡ್ಬೋದು, ಅಟ್ಲೀಸ್ಟ್ ನಿಮ್ ಜೊತೆ ಮಾತಾಡೋಂತ ಒಂದ್ ಈ ಬಿಸಿ ಲೈಫಲ್ಲಿ ನಮಗೋಸ್ಕರ ಒಂದ್ ಹತ್ತು ನಿಮಿಷ ನೀವು ಟೈಮ್ ಕೊಟ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಅದು ನಾನ್ ನನ್ಗೆ ಏನಂದ್ರೆ ನಿಮ್ ನಿಮ್ದ ನಿಮ್ ನಿಮ್ ಪ್ರತಿ ಒಂದು ಪೋಸ್ಟ್ ನ ನೋಡ್ತೀನಿ, ನಿಮ್ಗೆ ಏನ್ ಅನ್ಸುತ್ತೆ ನನ್ ಬಗ್ಗೆ ದಯವಿಟ್ಟು ಹೇಳಿ, ನನ್ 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 ಕೇಳ್ಬೇಕು ಅಂತ ಆಸೆ.
ಹ್ಮ್. ಇಲ್ಲ, ನಿನ್ಗೆ ಈ ಬುಕ್ ಬರೆಯೋದಾಗ್ಲಿ ಓದೋದಾಗ್ಲಿ ದೈವಾನುಸಂಧಾನ ಇರ್ಬೇಕು. ನಿನ್ನನ್ನ ದೇವರು ಆ ಬುಕ್ ಓದ್ಸಿದ್ದಾರೆ ಅಂದ್ರೆ ಇದು ನಿನ್ನ ಏಳಿಗೆಯ ಕಡೆಗೆ ಬೆಳಕಿನೆಡೆಗೆ ನಡೀತಾ ಇದೀಯಾ. ಇನ್ನು ನಿನಗೆ ಸೋಲಿಲ್ಲ ಕಣ, ಹೋಗೋ ಮುಂದೆ.
ಹ್ಮ್ thank you thank you sir. ನಾನು ಯಾವತ್ತು ನಿಮ್ ಸಪೋರ್ಟ್ ಯಾವತ್ತು ನಿಂತಿರ್ತೀನಿ. ನೀವ್ ಯಾರ ಬಗ್ಗೆ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡಿ. ನಿಮಗೆ ಎನಿ ಟೈಮ್ ಏನೇ ಹೆಲ್ಪ್ ಬೇಕು, ಏನೇ ಬೇಕಾದ್ರೂ ದಯವಿಟ್ಟು ನನ್ನ ಕೇಳಿ. ಆ ನಮ್ ಪರ್ಸನಲ್ ನೀವು ಯಾವುದೇ ರೀತಿ ಸಂಕೋಚ ಏನು ಪಟ್ಕೋಬೇಡಿ.
ಹ್ಮ್.
ನಾನ್ ನಾನ್ ನಿಮಗೆ ನಾನು ಫೋನ್ ಮಾಡ್ತೀನಿ.
Thank
So be good friend, ನನಗೊಬ್ಬ ಒಳ್ಳೆ ಫ್ರೆಂಡ್ ಅಂತ ನಾನು ನಿಮ್ಮನ್ನ, ನನ್ಗಿಂತ ವಯಸ್ಸಲ್ಲಿ ದೊಡ್ಡ ದೊಡ್ಡವ್ರು ಇರ್ಬೋದು, ಗೆಳೆತನಕ್ಕೆ ವಯಸ್ಸಿನ ಅಂತರ ಇಲ್ಲ.
hmm thank you. ಹ್ಮ್. ಹ್ಮ್. ಓಕೆ ಕಣ, thank you ಕಣ.
ಮೂರ್ಖಗಳಿಂದ ನಾನು ಕೇಳಿದೆ, ನೀವು ನೀವು ಒಬ್ಬ ನನಗೆ ಒಳ್ಳೆ ಗೆಳೆಯ ಆಗಿರಿ. So thank you so much. ನಿಮ್ ಜೊತೆ ಮಾತಾಡಿ ತುಂಬಾನೇ ಖುಷಿ ಆಯ್ತು. We will always with you.
hmm.
ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡಿ, ಯಾವ್ದೇ ಚಟ ನಟರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ನಾವಿದೀವಿ.
ಹ್ಮ್. Thank you ಬಂಗಾರ, thank you.